ತಾಲೂಕು ರಾಮಿನಕೊಪ್ಪ ಊರಿದೆ. ಅಲ್ಲಿ ಹಲವಾರು ವರ್ಷಗಳಿಂದ ಹಿಂದುಳಿದವರು, ಎಲ್ಲ ಹಿಂದುಳಿದ ವರ್ಗದ ಜನ ವಸತಿ ಮನೆ ಕಟ್ಕೊಂಡು ವಾಸ ಮಾಡ್ತಿದ್ದಾರೆ ಸರ್ಕಾರಿ ಜಾಗದಲ್ಲಿ. ಇದುವರೆಗೂ ಹಲವಾರು ಬಾರಿ ಅರ್ಜಿ ಹಾಕಿದ್ರು ಕೂಡ ಅವರಿಗೆ ಹಕ್ಕುಪತ್ರ ನೀಡ್ತಾ ಇಲ್ಲ. ಮತ್ತು 25 ವರ್ಷ ಆಗಿದೆ ಅಲ್ಲಿ ಜಾಗ ಆಶ್ರಯ ಇದು ಕೊಡದೆ, ಸೈಟ್ ಕೊಡದೆ. ಎಷ್ಟೋ ಜನ ಪಾಪ ಸೂರಿಲ್ದವರು ಬಾಡಿಗೆ ಮನೇಲಿ ವಾಸ ಮಾಡ್ತಾರೆ. ಅವ್ರಿಗೂ ಸೈಟ್ ಕೊಡಬೇಕು ಅಂತಂದು ಹೇಳ್ಬಿಟ್ಟು ಈಗ ಸಚಿವರಿಗೆ ಮಧು ಬಂಗಾರಪ್ಪ ಅವರಿಗೆ ಮನವಿ ಕೊಡ್ತಾ ಇದ್ದೀವಿ.